ನಮಸ್ಕಾರ ಸ್ನೇಹಿತರೆ, ನಾನು ರವಿ ಎಸ್ ಪೂಜಾರಿ, ಅರ್ಥಶಾಸ್ತ್ರದ ಉಪನ್ಯಾಸಕ. ಸ್ನೇಹಿತರೆ, ಸೊ ನಿಮ್ಮ ಒಂದು ಡಿಮ್ಯಾಂಡ್ ಪ್ರಕಾರ ಸೊ ಒಂದು ಆರ್ ಬಿ ಐ ಬಗ್ಗೆ ನಿಮ್ಮ ಪ್ರಶ್ನೆ ಕೇಳಿದ್ರಿ. ಸೊ ಅದರ ಬಗ್ಗೆ ಒಂದಿಷ್ಟು ಕಾನ್ಸೆಪ್ಟ್ಗಳನ್ನು ನಿಮಗೆ ಕ್ಲಿಯರ್ ಮಾಡಬೇಕು ಅಂತ ಕೇಳಿದ್ರಿ. ಹಾಗಾಗಿ ನಿಮ್ಮ ಡಿಮ್ಯಾಂಡ್ ಪ್ರಕಾರ ಈ ಒಂದು ವಿಡಿಯೋನ ನಿಮಗಾಗಿ ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಸೊ ಮನಿ ಆ್ಯಂಡ್ ಬ್ಯಾಂಕಿಂಗ್ನಲ್ಲಿ ತೊಗೊಂಡಾಗ ನಿಮಗೆ ಟೋಟಲ್ ಆಗಿ ಹನ್ನೆರಡರಿಂದ ಹದಿನಾಲ್ಕು ಮಾರ್ಕ್ಸ್ಗಳು ಬರುವಂಥ ಸಾಧ್ಯತೆಗಳಿದೆ. ಎನ್ಬಲಿ ಒಂದು ಆರು ಅಂಕದ ಪ್ರಶ್ನೆಯನ್ನು ಫ್ರೇಮ್ ಮಾಡಬೇಕಾಗುತ್ತೆ, ಒಂದು ನಾಲ್ಕು ಅಂಕದ ಪ್ರಶ್ನೆ, ಅದಾದ ನಂತರ ನೆಕ್ಸ್ಟ್ ಎರಡು ಅಂಕದ ಒಂದು ಪ್ರಶ್ನೆಯನ್ನು ತೊಗೊಂಡಾಗ ಹನ್ನೆರಡು ಆಗುತ್ತೆ. ಪ್ಲಸ್ ಇನ್ನು ಟೂ ಮಾರ್ಕ್ಸ್ ಹೇಗೆ ಅಂತಂದರೆ ಒನ್ ಪ್ಲಸ್ ಒನ್. ಸೊ ಅದು ಚೂಸ್ the correct answer ಅಲ್ಲಾದರೂ ಬರ್ಬೋದು, ಒನ್ ವರ್ಡ್ ಅಲ್ಲಾದರೂ ಬರ್ಬೋದು, ಅಥವಾ ಮ್ಯಾಚ್ the following ಎಲ್ಲಾದರೂ ತೊಗೊಳ್ತಾನೆ. ಎಲ್ಲಾದರೂ ಒಂದು ಕಡೆ ಏನು ಮಾಡ್ತಾನೆ ಅವನು, ಸೊ ಒಂದು ಕ್ವಶನನ್ನು ಫ್ರೇಮ್ ಮಾಡ್ತಾನೆ ಸ್ನೇಹಿತರೆ, ಒಂದು ಎರಡು ಪ್ರಶ್ನೆಗಳನ್ನು ತೊಗೊಳ್ತಾನೆ. ಹಾಗಾಗಿ ಸೊ ಟೋಟಲ್ ಇದಕ್ಕೆ ಸೊ ಒಂದು ಹದಿನಾಲ್ಕು ಮಾರ್ಕ್ಸ್ಗಳನ್ನು ಸೊ ಒಂದು ಕನಿಷ್ಠವಾಗಿ ಆದರೂ ತೊಗೋಬೇಕಾಗತ್ತೆ, ನೆನಪಿರಲಿ ಎನ್ವಲಿಗೆ, ಹೌದಾ? ಸೊ ಒಂದೊಂದು ಸಲ ಸೊ ಇದ್ರಲ್ಲಿರುವಂಥ ಒಂದು ಡಿಮಾನಿಟೈಸೇಷನ್ಸ್ ಬಗ್ಗೆ ಏನಾದರೂ ಕೇಳಿದನಂದರೆ ಅಲ್ಲಿ ಸ್ವಲ್ಪ ವೇಟೇಜ್ ಹೆಚ್ಚು ಕಡಿಮೆ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ನಾನು ಕಡಿಮೆ ಅಂತಲೂ ಕೂಡ ಹದಿನಾಲ್ಕು ಮಾರ್ಕ್ಸ್ಗಳು ಇದರಲ್ಲಿ ಬರುತ್ತೆ ಸ್ನೇಹಿತರೆ. ಹಾಗಾಗಿ ನಿಮ್ಮ ಒಂದು ಪ್ರಶ್ನೆ ಏನಿದೆ ಇವತ್ತು ಅಂತಂದರೆ, ಸೊ ಆರ್ ಬಿ ಐ ಬಗ್ಗೆ ಒಂದಿಷ್ಟು ಚೇಂಜಸ್ಗಳೆಲ್ಲ ಆಗಿದ್ದು ಅಪ್ಡೇಟ್ ಕೊಡಿ ಸರ್ ಅಂತ ನೀವು ಕೇಳಿದ್ರಿ. ಹಾಗಾಗಿ ಇದರ ಒಂದು ನಿಮ್ಮ ಡಿಮ್ಯಾಂಡ್ ಪ್ರಕಾರ ನಾನು ಅದನ್ನು ಸೊ ಕಾನ್ಸೆಪ್ಟನ್ನು ಕೊಡಬೇಕಂತ ಅನ್ಕೊಂಡಿದ್ದೀನಿ ಸ್ನೇಹಿತರೆ. ಆಮೇಲೆ ಇನ್ನೊಂದು ಪಾಯಿಂಟ್ ಸ್ನೇಹಿತರೆ, ನಿಮ್ಮ ಡಿಮ್ಯಾಂಡ್ ಇತ್ತು ಅಂದರೆ ಸೊ ಇದ್ರ ಮೇಲೆ ಇನ್ನೊಂದು ಪ್ರಶ್ನೆಯನ್ನು ಏನು ಮಾಡಿದ್ದಾನೆ ಅಂತಂದರೆ ಕೇಳಿದ್ದಾನೆ. ಹೊಸದಾಗಿರುವಂಥ ಒಂದು ಪ್ರಶ್ನೆ ಬಂದಿದೆ, ರಿವೈಸ್ಡ್ ಪ್ರಶ್ನೆ. ನಿಮ್ಮ ಡಿಮ್ಯಾಂಡ್ ಇತ್ತಂದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಳಿಸಿ, ಸೊ ತಿಳಿಸಿ, ನಾನು ಅದಕ್ಕೆ ಬೇಕಾದರೆ ಅದನ್ನು ಕೊಡ್ತೇನೆ ಸ್ನೇಹಿತರೆ. ಯಾವುದೊಂದು ನಿಮ್ಗೆ ಗೊತ್ತಾಗಿರ್ಬೋದು, ವಾಣಿಜ್ಯ ಬ್ಯಾಂಕ್ಗಳ ಒಂದು ಕೈ ಕಾರ್ಯಗಳು ಅಂತ, ಸರಿನಾ? ಅದನ್ನು ಕೂಡ ಹೊಸದಾಗಿ ಬಂದಿರುವಂಥದ್ದು, ಅದು ನಮ್ಮ ಎನ್ವಲಿಗೆ ಬರುವಂಥ ಸಾಧ್ಯತೆಗಳು ಇರುತ್ತೆ. ಹಾಗಾಗಿ ನಿಮಗೆ ಒಂದು ವೇಳೆ ಸೊ ಬೇಕು ಅಂತಂದರೆ ನಿಮ್ಮ ಕಮೆಂಟ್ ಬಾಕ್ಸಲ್ಲಿ ನೀವು ಕೊಳ ಕೇಳಿದ್ರಂದರೆ ನಾನು ಅದಕ್ಕೆ ಕೊಡ್ತೇನೆ ಸ್ನೇಹಿತರೆ, ಸರಿನಾ? ಇವಾಗ ನೋಡಿ ಸ್ನೇಹಿತರೆ, ಇಲ್ಲಿ ಒಂದಿಷ್ಟು ಬದಲಾವಣೆಗಳಾಗಿರೋದು ನಿಮ್ಗೆ ಹೇಳಬೇಕಾಗತ್ತೆ ಖಂಡಿತವಾಗ್ಲೂ. ಒಂದೇದು ಏನಂತಂದರೆ, ಆರ್ ಬಿ ಐನಲ್ಲಿ ಸೊ ಪ್ರಸ್ತುತ ಒಂದಾಗಿರುವಂಥ ಗವರ್ನರ್ ಯಾರು ಅನ್ನುವಂಥದ್ದು ನಾವು ಬರೀಬೇಕಾಗತ್ತೆ. ಅದು ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಒಂದು ವಿಷಯ. ಸೊ ಮೊದಲಿನ ಒಂದು ಇದು ತಗೊಂಡಾಗ ಸೊ ಇಲ್ಲಿ ನಾವು ಭಾಳ ಜನ ಏನು ಮಾಡ್ತೀವಿ, ಆರ್ ಬಿ ಐ ಗವರ್ನರ್ ಅಂದರೆ ಶಕ್ತಿಕಾಂತ್ ದಾಸ್ ಅಂತ ಬರೆದು ಬಿಡ್ತೀವಿ ಸ್ನೇಹಿತರೆ, ಸರಿನಾ? ಸೊ ಬರೆದ್ರಂದ್ರೆ ಅಲ್ಲಿ ಏನಾಗ್ಬೋದು, ತಪ್ಪಾಗುವಂಥ ಸಾಧ್ಯತೆಗಳಿರುತ್ತೆ. ಯಾಕಂದರೆ so already R B I governor ಬೇರೆ ಇದ್ದಾರೆ, ಹೌದಾ? ಸೊ ಶಕ್ತಿಕಾಂತ್ ದಾಸ್ರವರ ಒಂದು ಪ್ಲೇಸನ್ನು ತೆಗೆದು ಸೊ ನೆಕ್ಸ್ಟ್ ಇನ್ನೊಬ್ಬರಿಗೆ ಬಂದಿರುವಂಥದ್ದು, ಅದು ನಿಮ್ಗೆ ಗೊತ್ತಾಗಬೇಕಾಗತ್ತೆ. ಸೊ ಅದಕ್ಕೋಸ್ಕರ ಇಲ್ಲಿ ಏನಾಗ್ತದ, ಶಕ್ತಿಕಾಂತ್ ದಾಸ್ರವರು ಏನಾಗ್ತಾರೆ, ಬಿಫೋರ್ ಅಥವಾ ಫಾರ್ಮರ್ ಅಂತ ನಾವು ಅವರನ್ನು ಕರಿತಾ ಇದ್ದೀವಿ. ಹಾಗಾಗಿ ಸೊ ಅವರು ನಿರ್ಗಮಿತ ಆಗ್ತಾರೆ. ಹಾಗಾಗಿ ಅವ್ರ ಹೆಸರು ಬರೆಯುವಂಥ ಅವಶ್ಯಕತೆ ಇದರಲ್ಲಿ ಬರುವುದಿಲ್ಲ, ನೆನಪಿಟ್ಕೊಳ್ಳಿ. ಹಾಗಾಗಿ ಸೊ ಅದಕ್ಕೆ ನಾನು ಮೇಲ್ಗಡೆ ಅವ್ರದ್ದು ಫೋಟೋನ ತೋರಿಸಿದ್ದೀನಿ, ಸರಿನಾ? ಬಿಫೋರ್ ಅಂತ, ಹೌದಾ? ಆರ್ ಬಿ ಐ ಗವರ್ನರ್ ಅಂತ ಶಕ್ತಿಕಾಂತ್ ದಾಸ್ರವರು ನಿಮ್ಗೆ ಗೊತ್ತಿದೆ, ಸರಿನಾ? ಈಗ ಎಟ್ ಪ್ರೆಸೆಂಟ್ ಯಾರು ಅವರು ನಮ್ಗೆ ಗೊತ್ತಾಗಬೇಕಾಗತ್ತೆ. ಸೊ ಎಟ್ ಪ್ರೆಸೆಂಟ್ ಅಂತಂದರೆ ನಿಮ್ಗೆ ಗೊತ್ತಿದೆ ಸಂಜಯ್ ಮಲ್ಹೋತ್ರ ಅಂತ, ಹೌದಾ? ಸೊ ಅವ್ರೇನಂತಾರೆ, ಎಟ್ ಪ್ರೆಸೆಂಟ್ ಸೊ ನ್ಯೂ ಅಪಾಯಿಂಟ್ಮೆಂಟ್ ಆಗಿದ್ದಂಥ ಸೊ ವ್ಯಕ್ತಿ, ಹೌದಾ? ಸೊ ಯಾವುದು ಆರ್ ಬಿ ಐ ಗವರ್ನರ್ ಅಂತೇಳಿ ನಾವು ಅವರನ್ನು ಸೊ ಇವತ್ತು ಹೇಳ್ತಾ ಇದ್ದೀವಿ. ಸೊ ಇವ್ರು ಎಷ್ಟನೇ ಪೀರಿಯಡ್ ಇದು ನಿಮ್ಗೆ ಗೊತ್ತಿರಬೇಕು, ಟ್ವೆಂಟಿ ಸಿಕ್ಸ್ತ್ ಆಗುತ್ತೆ, ಹೌದಾ? ಸೊ ಟ್ವೆಂಟಿ ಫಿಫ್ತ್ ಅಂದರೆ ಮೊದಲಿನವರು R B I governor Shaktikanta Das. At present ಅಂತಂದರೆ ಇವತ್ತ ನೀವು ನೆನಪಿಟ್ಕೋಬೇಕು ಸಂಜಯ್ ಸೊ ಮಲ್ಹೋತ್ರಾ ಅಂತ, ಸರಿನಾ? ಇದು ನಿಮಗೆ ಗೊತ್ತಾಗಲಿ ಅನ್ನುವಂಥದ್ದು ಒಂದು ಅಪ್ಡೇಟ್ ಆಗಿರುವಂಥ ಕಾನ್ಸೆಪ್ಟ್. ಅದು ಬಿಟ್ಟರೆ ಉಳಿದಿದ್ದೆಲ್ಲನೂ ಕೂಡ ನಾವೇನು ಮಾಡ್ಬೋದು, ಸೇಮ್ ಆಗಿ ಎಕ್ಸ್ಪ್ಲೇನ್ ಮಾಡ್ತಾ ಬರ್ಬೋದು ಸ್ನೇಹಿತರೆ, ಸರಿನಾ? ಇಲ್ಲಿ ನೋಡಿ ಸ್ನೇಹಿತರೆ, ಸೊ ಈಗ ಇವರ ಬಗ್ಗೆ ನಾವು ಸ್ವಲ್ಪ ನೆನೆಸ್ಕೊಳ್ಳಬೇಕೇ ಆಗುತ್ತೆ ಖಂಡಿತವಾಗ್ಲೂ. ಯಾಕಂದರೆ ಸೊ ಇವತ್ತು ಜನವರಿ ಟ್ವೆಂಟಿ ತ್ರೀ ನೆನಪಿಟ್ಕೊಳ್ಳಿ, ಹೌದಾ? ಸೊ ಜನವರಿ ಟ್ವೆಂಟಿ ತ್ರೀ, ಹಾಗಾಗಿ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರು ಸೊ ಹುಟ್ಟಿರುವಂಥ ಒಂದು ದಿನ ದಿವ ಇವತ್ತು ದಿವಸ ಇವತ್ತು, ಹೌದಾ? ಜನ್ಮದಿನ. ಹಾಗಾಗಿ ದೇಶದಾದ್ಯಂತ ನಾವು ಅವರನ್ನು ಇವತ್ತು ನ ಸ್ಮರಿಸ್ಕೊಳ್ಬೇಕು. ಇವತ್ತು ಅಂತಲ್ಲ, ಸೊ ಯಾವಾಗಲೂ ಕೂಡ ಸ್ಮರಿಸ್ಕೊಳ್ಬೇಕಾಗತ್ತೆ. ಯಾಕಂದರೆ ನಿಮ್ಗೆ ಗೊತ್ತಿದೆ ಸ್ನೇಹಿತರೆ, ಸೊ ಭಾರತ ದೇಶದಲ್ಲಿ ಬಿಟ್ಟು ಜರ್ಮನ್ನಲ್ಲಿ ಉಳಿದುಕೊಂಡು ಅವ್ರು ಏನು ಮಾಡ್ತಾರೆ, ಸೈನ್ಯನ ಕಟ್ತಾರೆ, I N A ಸೈನ್ಯ, ಹೌದಾ? ಅದಕ್ಕೆ ಭಾರತದಲ್ಲಿ ಸೊ ಬದಲಾವಣೆ ಬರಬೇಕು ಅನ್ನುವಂಥದ್ದು, ಹೌದಾ? ಸೊ ಚೇಂಜ್ ಆಗಬೇಕು ಅಂತ. ಸೊ ಆಲ್ರೆಡಿ ನಿಮ್ಗೆ ಹಿಸ್ಟ್ರಿ ಅದ್ರ ಬಗ್ಗೆ ಎಲ್ಲ ಸಾಕಷ್ಟು ಗೊತ್ತಿರುತ್ತೆ. ಹಾಗಾಗಿ ನಾನು ಡಿಟೇಲ್ ಹೋಗಲ್ಲ, ಯಾಕಂದ್ರೆ ನನ್ನ ಕಂಟೆಂಟ್ ಬೇರೆ ಆಗುತ್ತೆ, ಹಿಸ್ಟ್ರಿ ಹೇಳ್ದಂಗೆ ಆಗುತ್ತೆ. ಸೊ ಜಸ್ಟ್ ನನಗೆ ಯಾಕಂದರೆ ಅವರ ಬಗ್ಗೆ ನಾನು ಒಂದೆರಡು ಮಾತುಗಳು ಹೇಳಬೇಕಾಗತ್ತೆ, ನಮಸ್ ಅವರನ್ನು ಇವತ್ತು ನೆನಪಿಸ್ಕೊಳ್ಬೇಕಾಗತ್ತೆ. ನಮ್ಮ ಭಾರತ ದೇಶದಲ್ಲಿ ಸೊ ಕಂಡಿರುವಂಥ ಒಂದು ಏನಂದರೆ ಮೇರುಕೃತಿ ಅಂತೇಳಿದರೆ, ಸೊ ಅದು ಯಾವುದು ಮೇರುಕೃತಿ ವ್ಯಕ್ತಿತ್ವ ಅಂತಂದರೆ ಸೊ ನೇತಾಜಿ ಸುಭಾಷ್ ಚಂದ್ರ ಬೋಸ್, ಹೌದಾ? ಸೊ ಹಾಗಾಗಿ ಅವರನ್ನು ಇವತ್ತು ನಾವು ನೆನಪುಕೊಳ್ಳ ನೆನಪನ್ನು ಮಾಡ್ಕೊಳ್ಳೇಬೇಕು ಸ್ನೇಹಿತರೆ. ಹಾಗಾಗಿ ಸೊ ಮಹಾನ್ ಸ್ವತಂತ್ರ ಹೋರಾಟಗಾರ, ವೀರ ಸೇನಾನಿ ಅಂತ ನಾವು ಅವರನ್ನು ಇವತ್ತು ಗುರುತಿಸ್ತೀವಿ. ಹಾಗಾಗಿ ಅವರ ಒಂದು ಜನ್ಮ ದಿನದ ಒಂದು ಶತಮಾನೋತ್ಸವದ ಅಂಗವಾಗಿ ಅವರನ್ನು ನಾವು ಇವತ್ತೇನು ಮಾಡಬೇಕು, ನೆನಪಿಸ್ಕೊಳ್ಬೇಕು. ಹಾಗಾಗಿ ಅವರನ್ನು ನೆನಪಿಸ್ಕೊಂಡು ಸ್ಮರಿಸೋಣ ಸ್ನೇಹಿತರೆ. ಅವರ ವಿಚಾರಗಳನ್ನು ನಾವು ಕೂಡ ನಮ್ಮ ಜೀವನದಲ್ಲಿ ಅಳಸ್ಕೊಳ್ಳ ಅಳವಡಿಸ್ಕೊಳ್ಳೋಕ್ಕೆ ಪ್ರಯತ್ನ ಮಾಡೋಣ ಸ್ನೇಹಿತರೆ, ಸರಿನಾ? ಓಕೆ, ಸೊ ನೆಕ್ಸ್ಟ್ ನಿಮ್ಗೆ ಗೊತ್ತಾಯಿತು. ಸೊ ಈ ಆರ್ ಬಿ ಐ ಇದು ನಿಮ್ಗೆ ಗೊತ್ತೇ ಆಗಿದೆ, ಇದು ಲಾಂಛನ, ಸರಿನಾ? ಇದು ನಮ್ಗೆ ಗೊತ್ತಿರಲಿ ಅಂತ ನಾನು ತೋರಿಸಿದ್ದೀನಿ ಸ್ನೇಹಿತರೆ, ಹೌದಾ? ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಅಂತ ಏನು ಕರಿತಾ ಇದ್ದೀವಿ, ಭಾರತೀಯ ರಿಸರ್ವ್ ಬ್ಯಾಂಕ್ ಅಂತ ಹೇಳಿ ಹಿಂದಿಯಲ್ಲಿ ಕರಿತಾ ಇದ್ದೀವಿ. ಸೊ ಇದು ನಮ್ಮ ಲಾಂಛನ, ಇದು ನಿಮ್ಗೆ ಗೊತ್ತಿರಲಿ. ಇನ್ನೊಂದು ಲಾಂಛನ ತೊಗೊಂಡಿದ್ದೀನಿ, ಸಿಂಪಲ್ ಆಗಿರುವಂಥದ್ದು. ಸೊ ಇದನ್ನು ಕೂಡ ಚೆನ್ನಾಗಿ ಅನಿಸ್ತು, ಹಾಗಾಗಿ ನೋಡಿ ಇಲ್ಲಿ ನೋಡಿ ಸ್ನೇಹಿತರೆ, ಈಗ ಶಕ್ತಿಕಾಂತ್ ದಾಸ್ರವರು ನಿರ್ಗಮಿತ ನೆನ್ಪಿಟ್ಕೊಳ್ಳಿ, ಹೌದಾ? So R B I governor. So ಇವಾಗ ಎಟ್ ಪ್ರೆಸೆಂಟ್ ಅಂತಂದರೆ ನಾನು ಹೇಳ್ದಲ್ಲ ಸಿಕ್ಸ್ತ್ ಟ್ವೆಂಟಿ ಸಿಕ್ಸ್ತ್ ಗವರ್ನರ್ ಅಂತ ಹೇಳಿ. ಸೊ ಅದನ್ನೇ ಅಪಾಯಿಂಟ್ ಆಗಿರುವಂಥದ್ದು ಸಂಜಯ್ ಮಲ್ಹೋತ್ರಾ. ಸೊ ಹಾಗಾಗಿ ನಿಮ್ಗೆ ಗೊತ್ತಿರಲಿ, ನೆನಪಿರಲಿ, ಸರಿನಾ? ಎಸ್. ಇವಾಗ ನೋಡಿ ಸ್ನೇಹಿತರೆ, ಕಂಟೆಂಟಿಗೆ ಸ್ಟಾರ್ಟ್ ಮಾಡೋಣ. ಇಲ್ಲಿದೆ. ಸೊ ನಾನು ಆಲ್ರೆಡಿ ಇದು ಅಪ್ಡೇಟ್ ಮಾಡಿದ್ದೀನಿ, ಹೌದಾ? ಒಂದೆರಡು ಡಿಸ್ಟಿಕ್ ಬೆಂಗಳೂರು ನಾರ್ತು ಮತ್ತು ಇನ್ನೊಂದು ಯಾವುದೋ ಡಿಸ್ಟಿಕ್ನಲ್ಲಿ ಕೂಡ ಬಂತು, ನಾನು ಅಲ್ಲಿ ಕೂಡ ಅಪ್ಡೇಟ್ ಮಾಡಿದ್ದೀನಿ. ಬಟ್ ಇಷ್ಟು ಹೈಲೈಟ್ ಮಾಡಿ ಹೇಳೋಕ್ಕಾಗಿಲ್ಲ, ಹಾಗಾಗಿ ಯಾಕಂದರೆ ಕಂಟೆಂಟ್ ತುಂಬ ಇತ್ತಲ್ಲ, ಅದಕ್ಕೋಸ್ಕರ. ನೋಡಿ ಸ್ನೇಹಿತರೆ, ಜಗತ್ತಿನ ಪ್ರತಿಯೊಂದು ದೇಶವು ಒಂದು ದೇಶದ ಅಥವಾ ಒಂದು ಕೇಂದ್ರ ಬ್ಯಾಂಕನ್ನು ಹೊಂದಿರುತ್ತದೆ. ಯಾವುದೇ ದೇಶ ಇರಲಿ ಅದರದ್ದೇ ಆದಂಥ ಸೊ they ದೇಶದ ಒಂದು ದೊಡ್ಡದಾದಂಥ ಬ್ಯಾಂಕ್ ಆಗಿರುತ್ತೆ, ದೇಶದ ಬ್ಯಾಂಕ್ ಆಗಿರುತ್ತೆ. ಹಾಗಾಗಿ ನಮ್ಮ ಭಾರತ ದೇಶದ ಬ್ಯಾಂಕು ಯಾವುದು ಅಂತಂದರೆ ಕೇಂದ್ರ ಬ್ಯಾಂಕು, ಅದು ಆರ್ ಬಿ ಐ, ಅದು ನೆನಪಿರಲಿ.
ಸೊ ಇದು ಏನಾಗ್ತಾ ಇದೆ ಅಂತಂದರೆ ಭಾರತದಲ್ಲಿ ರಿಸರ್ವ್ ಬ್ಯಾಂಕು ಹತ್ತೊಂಬತ್ತು ನೂರ ಮೂವತ್ತೈದರ ಸೊ ಒಂದು ಏಪ್ರಿಲ್ ಒಂದರಂತೆ ಏನಾಗ್ತಾ ಇದೆ, ಒಂದು ಕಾನೂನನ್ನು ಹೊರ ಮೂವತ್ತ್ನಾಲ್ಕಕ್ಕೆ ಒಂದು ಕಾಯ್ದೆ ಬರುತ್ತೆ, ಅದನ್ನು ಜಾರಿಗೆ ಬಂದಿರೋದು ಹತ್ತೊಂಬತ್ತು ನೂರ ಮೂವತ್ತೈದು ಏಪ್ರಿಲ್ ಒಂದು. ಇದು ನೆನ್ಪಿಟ್ಕೊಳ್ಳಿ. ಇದು ಮೊದಲನೇದು ಖಾಸಗಿದಾರರ ಹೂಡಿಕೆದಾರರ ಒಂದು ಷೇರು ಹೂಡಿಕೆದಾರರ ಬ್ಯಾಂಕ್ ಆಗಿ ಸ್ಥಾಪನೆ ಮಾಡಲ್ಪಟ್ಟಿತ್ತು, ಇದು ನೆನಪಿರಲಿ. ಇದಾದ ನಂತರ ನೆಕ್ಸ್ಟ್ ಏನಾಗುತ್ತೆ ಸ್ನೇಹಿತರೆ, ಸೊ ಇದು ಹತ್ತೊಂಬತ್ತು ನೂರ ನಲವತ್ತೊಂಬತ್ತು ಜನವರಿ ಒಂದರಂದು ರಾಷ್ಟ್ರೀಕರಣಗೊಳಿಸಲಾಯಿತು. ನಮಗೆ ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನೈದಕ್ಕೆ ಸ್ವತಂತ್ರ ಸಿಗುತ್ತು. ಅದಾದ ನಂತರ ನಲವತ್ತೊಂಬತ್ತಕ್ಕೆ ಎರಡು ವರ್ಷ ಆದ ನಂತರ ನೆಕ್ಸ್ಟ್ ನಾವೇನು ಮಾಡಿದ್ದೀವಿ, ಜನವರಿ ಒಂದಕ್ಕೆ ಅದನ್ನು ನ್ಯಾಷನಲೈಸ್ ಮಾಡ್ಕೊಂಡಿವಿ, ನೆನ್ಪಿಟ್ಕೊಳ್ಳಿ. ಹಾಗಾಗಿ ಸೊ ಅಲ್ಲಿಂದ ಇಲ್ಲಿವರೆಗೆ ಜರ್ನಿಯನ್ನು ನೋಡ್ಕೊಂಡು ಬರ್ತಾ ಇದ್ದೀವಿ. ಸೊ ಅದು ನಿಮ್ಗೆ ಗೊತ್ತಿರಲಿ ಅಂತ. ಆಮೇಲೆ ಎಟ್ ಪ್ರೆಸೆಂಟ್ ಸೊ ನಿಮ್ಗೆ ಗವರ್ನರ್ ಯಾರು ಅಂತ ಗೊತ್ತಾಯಿತು, ಸಂಜಯ್ ಮಲ್ಹೋತ್ರಾ, ಅದನ್ನು ಬರಿಬೇಕು. ಅದಾದ ನಂತರ ಕೇಂದ್ರ ಕಚೇರಿ ಎಲ್ಲಿದೆ ಅಂದರೆ ಅದು ಮುಂಬೈಯಲ್ಲಿದೆ, ಹೌದಾ? ಹಾಗಾಗಿ ನಿಮ್ಗೆ ಗೊತ್ತಿರಲಿ. ಅದಾದ ನಂತರ ನೆಕ್ಸ್ಟ್ ಸುಮಾರು ಪಾಯಿಂಟ್ಸ್ಗಳಿದಾವ. ಸೊ ಆರ್ ಬಿ ಐನ ಪ್ರಮುಖ ಕಾರ್ಯಗಳು ಅಂತ, ಹೌದಾ? ಭಾಳ ಸಲ ಕೇಳ್ತಾನೆ ಸ್ನೇಹಿತರೆ ಆ್ಯನ್ಯುವಲ್ ಎಕ್ಸಾಮಿಗೆ. ಹಾಗಾಗಿ ನಾವು ಇದನ್ನೆಲ್ಲನೂ ಕೂಡ ಬರಿಬೇಕಾಗತ್ತೆ. ನಾಲ್ಕು ಮಾರ್ಕ್ಸ್ ಬೇಕಂದ್ರೆ ಇದೆಲ್ಲ ಬರೀರಿ, ಇಲ್ಲ ಸರ್ ಅಂದರೆ ಜಸ್ಟ್ ನೀವು ನಾಲ್ಕು ಪಾಯಿಂಟ್ ಹಾಕಿ ಎಕ್ಸ್ಪ್ಲೇನ್ ಮಾಡಿ. ಒಂದೊಂದು ಸಲ ನಾಲ್ಕಾದರೂ ಕೊಡ್ತಾನೆ, ಇಲ್ಲಾಂದ್ರೆ ಮೂರು ಮಾರ್ಕ್ಸ್ ಕೊಡ್ತಾನೆ, ಒಂದು ಮಾರ್ಕ್ಸ್ ಕಳ್ಕೊಬೇಕಾಗತ್ತೆ. ಹಾಗಾಗಿ ದಯವಿಟ್ಟು ಆ ಥರ ಮಾಡ್ಕೋಬೇಡಿ ಅಂತೇಳಿ ಅದಕ್ಕೋಸ್ಕರ ನಾನು ಸ್ವಲ್ಪ ಇಂಟ್ರೊಡಕ್ಷನ್ ಕೊಟ್ಟಿದ್ದೀನಿ. ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಒಂದನೇ ಪಾಯಿಂಟ್ಸು ನೋಟುಗಳ ಮುದ್ರಣ ಮತ್ತು ಚಲಾವಣೆ, ಹೌದಾ? ಆರ್ ಬಿ ಐ ಏನು ಮಾಡ್ತಾ ಇದೆ ಅಂದರೆ ಏಕಮಾತ್ರ ನೋಟುಗಳನ್ನು ಮುದ್ರಿಸುವಂಥ ಹಕ್ಕು ಅದು ಯಾರಿಗಿದೆ ಅಂದರೆ ಆರ್ ಬಿ ಐಗಿದೆ, ನಾಣ್ಯಗಳಲ್ಲ ಸ್ನೇಹಿತರೆ. ಆ ಒನ್ ರುಪೀಸ್ ಅದೆಲ್ಲನೂ ಕೂಡ ಭಾರತ ಸರ್ಕಾರ ಏನು ಮಾಡ್ತಾ ಇದೆ, ಹಣಕಾಸಿನ ಇಲಾಖೆ ಸಚಿವಾಲಯ ಅದನ್ನು ಏನು ಮಾಡ್ತಾ ಇದೆ, ಟಂಕಿಸ್ತದೆ. ಅದು ನಿಮ್ಗೆ ಗೊತ್ತಿರಲಿ, ಸರಿನಾ? ಹೌದು. ಅದು ಯಾವುದ್ಯಾವುದು, ಹತ್ತು ರೂಪಾಯಿ ಇದೆ, ಸೊ ಇಪ್ಪತ್ತು ರೂಪಾಯಿ ನೋಟ್ ಇದೆ, ಮತ್ತು ಐವತ್ತು ರೂಪಾಯಿ ಇದೆ. ಆನಂತರ ನೆಕ್ಸ್ಟ್ ಏನಂತಂದರೆ ನೂರು ರೂಪಾಯಿ ಇದೆ, ಇನ್ನೂರು ರೂಪಾಯಿ ಇದೆ. ಅಂದರೆ ಇನ್ನೂರು ಅಂದರೆ ಏನು ರೀ, ಎರಡು ನೂರು. ಎರಡು ನೂರು ಆದ ನಂತರ ನೆಕ್ಸ್ಟ್ ಏನಂತಂದರೆ ಐದುನೂರು ಇದೆ. ಸಾವಿರದೇನು ಇಲ್ಲ, ಸಾವಿರ ಹೋಯ್ತು. ಸೊ ಸಾವಿರ ಹ್ಞೂ ಅದು ಆ್ಯಕ್ಚುಲಿ ಅಲ್ಲಿ ಏನಾಗಬೇಕಾಗಿತ್ತು, ಸಾವಿರ ತೆಗೆದಿದ್ದೀನಿ ಸ್ನೇಹಿತರೆ. ಅದಾದ ನಂತರ ಎರಡು ಸಾವಿರ, ಎರಡು ಸಾವಿರನೂ ಹೋಗಬೇಕು ಸ್ನೇಹಿತರೆ, ಅದನ್ನು ಕೂಡ ಇದಾಗಿದೆ. ಸೊ ನೀವು ಬರೆಯುವಂಥ ಅವಶ್ಯಕತೆ ಇಲ್ಲ, ಅದನ್ನು ತೆಗೆದುಬಿಡಿ, ಸರಿನಾ? ಇದು ನೀವು ಬರಿಬೇಕು. ಅದಾದ ನಂತರ ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಒಂದು, ಎರಡು, ಐದು ಮತ್ತು ಹತ್ತು ರೂಪಾಯಿಗಳ ನಾಣ್ಯಗಳನ್ನು ಅದು ಭಾರತ ಸರ್ಕಾರದ ಏನು ಹಣಕಾಸಿನ ಇಲಾಖೆ ಏನು ಮಾಡ್ತಾ ಇದೆ, ಟಂಕಿಸ್ತಾ ಇದೆ, ಅದು ಗೊತ್ತಿರಲಿ. ಹಾಗಾಗಿ ಚಲಾವಣೆಗೆ ತರುವ ಇದ್ರ ಮೇಲೆ ಒಂದು ಮಾರ್ಕ್ಸ್ ಬರುವಂಥ ಸಾಧ್ಯತೆಗಳಿರುತ್ತೆ. ಸೊ ಕರೆನ್ಸಿ ನೋಟ್ಸ್ಗಳನ್ನು ಆರ್ ಬಿ ಐ ಪ್ರಿಂಟ್ ಮಾಡಿದ್ರೆ, ಹ್ಞೂ ಕಾಯಿನ್ಸ್ ಅಲ್ಲ ನೆನ್ಪಿಟ್ಕೊಳ್ಳಿ, ಹಾಂ so R B I print ಮಾಡಿದ್ರೆ ಸೊ ಕಾಯಿನ್ಸ್ಗಳನ್ನು ಟಂಕಿಸುವಂಥ ಪವರ್ ಯಾರಿಗಿದೆ ಅಂದರೆ ಭಾರತ ಸರ್ಕಾರ. ಆ ಭಾರತ ಸರ್ಕಾರದಲ್ಲಿ ಹಣಕಾಸಿನ ಇಲಾಖೆ, ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ನೋಡಿ, ಸಾಲ ನಿಯಂತ್ರಣ ಮತ್ತು ಹಣದ ಪೂರೈಕೆ ನಿಯಂತ್ರಕ ಅಂದರೆ ಏನ್ರಿ? ಸೊ ಮಾರುಕಟ್ಟೆಯ ಒಂದು ಏನಿದೆಯಲ್ಲ ಇದರಲ್ಲಿ ಸಾಲದ ಒಂದು ನಿಯಂತ್ರಣ ಮಾಡುವಂಥದ್ದು. ಸೊ ರಿಸರ್ವ್ ಬ್ಯಾಂಕಿನ ಒಂದು ಕಾರ್ಯ ಏನಾಗ್ತಾ ಇದೆ ಅಂದರೆ ವಿವಿಧ ವಾಣಿಜ್ಯ ಬ್ಯಾಂಕ್ಗಳ ಕಾರ್ಯಚಟುವಟಿಕೆಗಳನ್ನು ತುಲನೆ ಮಾಡುವಂಥದ್ದು, ಅದರದ್ದು ಸಾಲವನ್ನು ನಿಯಂತ್ರಣ ಮಾಡುವಂಥದ್ದು ಎಲ್ಲನೂ ಕೂಡ ಏನು ಮಾಡ್ತಾ ಇದೆ ಅಂತಂದರೆ ಸೊ ತನ್ನ ಒಂದು ಕೆಲವು ಕಾರ್ಯಾಚರಣೆಗಳಿರುತ್ತೆ, ಅದರ ಮುಖಾಂತರ ಮಾಡ್ತಾ ಹೋಗುತ್ತೆ. ಅದು ನಿಮ್ಗೆ ಗೊತ್ತಿದೆ. ಸೊ ಬ್ಯಾಂಕ್ ದರ ಅಂತೇಳಿ ಬ್ಯಾಂಕ್ ನೀತಿ ಅಂತ ತರುತ್ತೆ. ಸೊ ಮತ್ತೇನಂತಾರೆ O M open market operation ಅಂತ ತರುತ್ತೆ, ಹೌದಾ? ಮುಕ್ತ ಮಾರುಕಟ್ಟೆ ಮುಕ್ತ ಮಾರುಕಟ್ಟೆ ನೀತಿ ಅಂತ ಬರುತ್ತೆ, ಇವೆಲ್ಲ ಬರುತ್ತೆ. C R R cash reserve ratio ಅಂತ, ಎಸ್ ಎಲ್ ಆರ್ ಸ ಇದು ಶಾಸನಬದ್ಧ ದ್ರವ್ಯತಾ ಅನುಪಾತ ಅಂತೇಳಿ, ಇವೆಲ್ಲ ನಗದು ಮೀಸಲು ಅನುಪಾತ, ಇವೆಲ್ಲದರಿಂದ ಏನು ಮಾಡ್ತಾ ಇದೆ ಅಂತಂದರೆ ಸೊ ಗುಣಾತ್ಮಕ ಮತ್ತು ಪರಿಮಾಣಾತ್ಮಕ ಎರಡೂ ಕಾರ್ಯಗಳನ್ನು ಏನು ಮಾಡ್ತಾ ಇದೆ ಸೊ ಈ ಒಂದು ಆರ್ ಬಿ ಐ ನಿರ್ವಹಿಸುತ್ತೆ. ಇದು ನಿಮ್ಗೆ ಗೊತ್ತಿರಲಿ. ಅದಾದ ನಂತರ ಸೊ ಕೇಂದ್ರ ಬ್ಯಾಂಕು ಯಾವ್ದು ಸರ್ಕಾರದ ಕೇಂದ್ರ ಬ್ಯಾಂಕಾಗಿ ಕೆಲಸ ಮಾಡುತ್ತೆ ನೋಡಿ ಸ್ನೇಹಿತರೆ, ಇದನ್ನು ತುಂಬ ಇಂಪಾರ್ಟೆಂಟ್ ಆಗಿರುವಂಥದ್ದು. ಅಂದರೆ ಏನ್ರಿ, ಕೇಂದ್ರ ಸರ್ಕಾರ ಸೊ ತನಗೆ ಬೇಕಾಗಿರುವಂಥ ಒಂದು ಠೇವಣಿಗಳಾಗಿರ್ಬೋದು, ಮತ್ತು ಅದಕ್ಕೆ ಬರಬೇಕಾಗಿರುವಂಥ ಸ್ವೀಕೃತಿಗಳಾಗಿರ್ಬೋದು, ಸ್ವೀಕಾರ ಆಗಿರ್ಬೋದು, ಇವೆಲ್ಲನೂ ಕೂಡ ಸೊ ಕೇಂದ್ರ ಬ್ಯಾಂಕ್ ಕೇಂದ್ರ ಸರ್ಕಾರದ ಒಂದು ಕೇಂದ್ರ ಸರ್ಕಾರದ ಒಂದು ಬ್ಯಾಂಕ್ ಆಗಿ ಅದನ್ನು ಏನು ಮಾಡ್ತಾ ಇದೆ, ಕೆಲಸ ಮಾಡುತ್ತೆ ಅನ್ನುವಂಥದ್ದು. ಹಾಗಾಗಿ ನಿಮ್ಗೆ ಗೊತ್ತಿರಲಿ. ಇಲ್ಲಿ ಏನಾಗ್ತಾ ಇದೆ ಇದರಿಂದ ಸೊ ಕೇಂದ್ರ ಸರ್ಕಾರಕ್ಕೆ ತನ್ನ ಒಂದು ನೀತಿ, ನೀತಿ ಅಂದರೆ ನೀತಿ ಆಯೋಗ ಗೊತ್ತಿದೆಯಲ್ಲ, ಪಂಚವಾರ್ಷಿಕ ಯೋಜನೆಯನ್ನು ಹೋಗಿ ಇವತ್ತು ವಾರ್ಷಿಕ ಯೋಜನೆಗಳ ಬಂದಿದೆ, ಅದಕ್ಕೆ ನೀತಿ ಆಯೋಗ ಅಂತ ಕರಿತಾ ಇದೀವಿ. ಅದರ ಪ್ಲಾನಿಂಗ್ ಕಮಿಷನ್ದು ಈ ಚೇರ್ಪರ್ಸನ್ ಯಾರು ಇರ್ತಾರೆ ನಿಮ್ಗೆ ಗೊತ್ತಿದೆ, ಸೊ ದೇಶದ ಪ್ರಧಾನಮಂತ್ರಿ ಅಂತ ಅವೆಲ್ಲ. ಸೊ ಅಲ್ಲಿ ಏನಾಗ್ತಾ ಇದೆ, ಆಯವ್ಯಯ ನೀತಿ ಅಂದರೆ ಬಜೆಟನ್ನು ತಯಾರು ಮಾಡುವಂಥದ್ದಾಗಲಿ, ವಿದೇಶಿ ವಿನಿಮಯ ನೀತಿಗಳ ಬಗ್ಗೆ ಆಗಿರಲಿ, ಇದ್ರ ಬಗ್ಗೆನೂ ಕೂಡ ಕೇಂದ್ರಕ್ಕೆ ಸರ್ಕಾರಕ್ಕೆ ಇದು ಏನು ಮಾಡ್ತಾ ಇದೆ, ಮಾರ್ಗದರ್ಶನ ಕೊಡುತ್ತೆ, ನೆನಪಿರಲಿ. ನೆಕ್ಸ್ಟ್ ನೋಡಿ, ವಿದೇಶಿ ವಿನಿಮಯ ಪಾಲಕ ಅಥವಾ ಅಭಿರಕ್ಷಕ. ಅಭಿರಕ್ಷಕ ಅಂದ್ರೂ ಒಂದೇ, ಸಂರಕ್ಷಕ ಅಂದ್ರೂ ಒಂದೇ. ಸೊ ಅದಕ್ಕೋಸ್ಕರ ಅಂದ್ರೆ ಏನ್ರಿ, ಆರ್ ಬಿ ಐ ಏನು ಮಾಡ್ತಾ ಇದೆ ಅಂದರೆ ವಿದೇಶಿಯ ವಿನಿಮಯ ಪಾಲಕನಾಗಿ, ದೇಶದ ಕೇಂದ್ರ ಬ್ಯಾಂಕ್ ಆಗಿ, ಅಲ್ಲದೆ ಸೊ ದೇಶದ ಒಂದು ಅಮೂಲ್ಯ ವಿದೇಶಿ ವಿನಿಮಯ ಸುರಕ್ಷಿತವಾಗಿಡಲು ಸೊ ಅದು ಎಲ್ಲನೂ ಕೂಡ ನಿರಂತರವಾದಂಥ ಒಂದು ಕಾರ್ಯಚಟುವಟಿಕೆಯಲ್ಲಿ ತೊಡಗಿರುತ್ತೆ. ಹಾಗಾಗಿ ಸೊ ಹಾಗಾಗಿ ಆ ಒಂದು ಕಾರಣಕ್ಕಾಗಿ ನಾವು ಇವು ಈ ಬ್ಯಾಂಕನ್ನು ಏನು ಕರಿತಾ ಇದ್ದೀವಿ ಅಂದರೆ ವಿದೇಶಿ ವಿನಿಮಯ ಪಾಲಕ, ಅಭಿರಕ್ಷಕ ಅಂತೇಳಿ ನಾವು ಅವ್ರನ್ನ ಕರಿತಾ ಇದ್ದೀವಿ. ನಮ್ಮ ಅಭಿರಕ್ಷಕರು ಯಾರು? ಸೊ ನಿಮ್ಗೆ ಗೊತ್ತಿದೆ, ನಮ್ಮ ವೀರ ಸೇನೆಗಳು, ಹೌದಾ? ಸೊ ನಮ್ಮ ಒಂದು ಆರ್ಮಿ, ಹೌದಾ? ನಮ್ಮ ಆರ್ಮಿ ಇವತ್ತು ಕರೆಕ್ಟಾಗಿ ಸೊ ವರ್ಕ್ ಮಾಡಲಿಲ್ಲ ಅಂದರೆ ಏನಾಗುತ್ತೆ ಸ್ನೇಹಿತರೆ ಗೊತ್ತಿದೆ, ಭಯೋತ್ಪಾದನೆ ಆಗುತ್ತೆ. ಸೊ ಬೇರೆ ಬೇರೆ ದೇಶ ನಮ್ಮೆಲ್ಲ ಈಸಿಯಾಗಿ ಅಟ್ಯಾಕ್ ಮಾಡ್ಬೋದು, ಹೌದಾ? ಸೊ ಗಡಿಯ ಹೊರಗಡೆ ಎಷ್ಟು ಏನಾಗಿದೆ, ಬಲಿಷ್ಠವಾಗಿದೆ ಅಲ್ಲ, ಆ ಒಂದು ಬಲಿಷ್ಠತೆ ಮೇಲೆ ನಾವು ಇವತ್ತು ಸುರಕ್ಷಿತವಾಗಿದ್ದೀವಿ, ನೆನ್ಪಿಟ್ಟುಕೊಳ್ಳಿ. ನೆಕ್ಸ್ಟ್ ನೋಡಿ, ಸೊ ಬ್ಯಾಂಕುಗಳ ಬ್ಯಾಂಕು ನೋಡಿ, ಹಾಂ ಇದು ಏನಾಗಿದೆ ಅಂದರೆ ಬ್ಯಾಂಕುಗಳ ಬ್ಯಾಂಕಾಗಿ ಕೆಲಸ ಮಾಡ್ತಾ ಇದೆ. ಯಾಕೆ ಹಂಗಂತೀವಿ? ಸೊ ಯಾಕಂತಂದರೆ ನಿಮ್ಗೆ ಗೊತ್ತಾಯಿತು ಅಂತ ಅನ್ಕೊಂಡಿದ್ದೀನಿ ಸ್ನೇಹಿತರೆ. ಬ್ಯಾಂಕುಗಳ ಬ್ಯಾಂಕ್ ಅಂತ ಯಾಕೆ ಕರಿತಾ ಇದೀವಿ ಅಂದರೆ, ಸರ್ಕಾರ ಏನು ವಾಣಿಜ್ಯ ಬ್ಯಾಂಕ್ ಇರ್ಬೋದು, ಸೊ ಮತ್ತು ಬೇರೆ ಬೇರೆ ಏನು ಬ್ಯಾಂಕ್ಗಳದಾವಲ್ರಿ, ಎಲ್ಲ ಬ್ಯಾಂಕ್ಗಳಿಗೆ ಏನು ಮಾಡ್ತಾ ಇದೆ, ಒಂದಿಷ್ಟು ಮಾರ್ಗದರ್ಶನ ಕೊಡ್ತಾ ಇದೆ. ಸೊ ಅದಕ್ಕೆ ಒಂದಿಷ್ಟು ಅದರದ್ದೇ ಆದಂಥ ಒಂದು ನೀತಿ ನಿಯಮಗಳನ್ನು ಅದಕ್ಕೆ ಹೇಳುತ್ತೆ. ಮ ಅದಕ್ಕೋಸ್ಕರ ಆ ಒಂದು ಬ್ಯಾಂಕ್ಗಳಿಗೆ ನಾವು ಬ್ಯಾಂಕ್ಗಳ ಬ್ಯಾಂಕ್ ಅಂತೇಳಿ ನಾವು ಅದನ್ನು ಕರಿತಾ ಇದ್ದೀವಿ. ಯಾಕಂದರೆ ಸೊ ನೀವು ಸಿ ಆರ್ ಆರ್ ಇಷ್ಟು ಪರ್ಸೆಂಟೇಜ್ ಇಟ್ಟಬೇಕು, ನೆಕ್ಸ್ಟ್ ಎಸ್ ಎಲ್ ಆರ್ ಈ ಥರ ಇದು ಮಾಡಬೇಕು, ಪ್ರತಿಯೊಂದಕ್ಕೂ ಕೂಡ ಮಾನದಂಡವನ್ನು ನಿರ್ಧಾರ ಮಾಡುವಂಥದ್ದು ಯಾವುದು ಅಂದರೆ ಆರ್ ಬಿ ಐ, ನೆನಪಿರಲಿ. ಹೌದಾ? ಕ್ಯಾಶ್ ರಿಸರ್ವ್ ರೇಷಿಯೋ ನಾಲ್ಕು ಪರ್ಸೆಂಟೇಜ್ ಅದ ಅಂತಂದರೆ ಏನು ಮಾಡ್ತದ, twenty four percentage C S L R ಇಟ್ಕೊಂಡು ಬಿಡ್ರಿ ಅಂತ. ಹೌದಾ? ಸೊ ಇವೆಲ್ಲನೂ ಕೂಡ ಏನು ಮಾಡ್ತಾ ಇದೆ, ಆರ್ ಬಿ ಐನೇ ನಿರ್ಧಾರ ಮಾಡುತ್ತೆ. ನೆಕ್ಸ್ಟ್ ಅಂತಿಮ ಋಣದಾತ ಅಂತೇಳಿ. ಹೌದಾ? ಸೊ ಅಂತಿಮ ಋಣದಾತ ಅಂತಂದ್ರೆ ಏನ್ರಿ, ವಾಣಿಜ್ಯ ಬ್ಯಾಂಕ್ಗಳು ಸೊ ಸಾಲದಿಂದ ಅದು ಮರುಪಾವತಿ ಆಗಲಿಲ್ಲ ಅಂತಂದರೆ, ಅದಕ್ಕೆ ಸರಿಯಾದಂಥ ಒಂದು ಕೆಲಸನ ಮಾಡೋಕ್ಕಾಗಲಿಲ್ಲ ಅಂತಂದರೆ, ಅಲ್ಲಿ ವಿಫಲ ಆಯಿತು ಅಂತಂದರೆ ಅಲ್ಲಿ ಏನಾಗ್ತಾ ಇದೆ, ಅಂತಿಮವಾಗಿ ಏನು ಮಾಡ್ತಾ ಇದೆ, ಕೈ ಹಿಡಿಯುತ್ತೆ, ಸೊ ಸಹಾಯ ಮಾಡುತ್ತೆ. ಆ ಸಹಾಯ ಮಾಡುವಂಥ ಒಂದು ಪ್ರಕ್ರಿಯೆಗೆ ಇವತ್ತು ನಾವು ಕೇಂದ್ರ ಸರ್ಕಾರಕ್ಕೆ ಏನು ಸಾರಿ ಆರ್ ಬಿ ಐಗೆ ಏನು ಮಾಡ್ ಅಂತ ಕರಿತಾ ಇದ್ದೀವಿ, ಅಂತಿಮ ಋಣದಾತಕ ಅಥವಾ ಅಂತಿಮ ಋಣದಾತ ಅಂತೇಳಿ ನಾವು ಅದನ್ನು ಕರಿಬೇಕಾಗತ್ತೆ. ಹೌದಾ? ಸೊ ಇಷ್ಟು ಇವತ್ತಿನ ಒಂದು ವಿಡಿಯೋನಲ್ಲಿ ನಾನು ಕೊಡಬೇಕು ಅಂದ್ಕೊಂಡಿದ್ದೆ ಸ್ನೇಹಿತರೆ. ಸೊ ಯಾರೆಲ್ಲ ಪ್ರಥಮ ಬಾರಿಗೆ ನೋಡ್ತಾ ಇದ್ದೀರಿ ನನ್ನ ಯೂಟ್ಯೂಬ್ ಚಾನಲ್ಸು SUBSCRIBE ಮಾಡ್ಕೊಳ್ಳಿ, SHARE ಮಾಡಿ, ಲೈಕ್ ಮಾಡಿ. ಮತ್ತು ಸೊ ಇಷ್ಟ ಆದರೆ ದಯವಿಟ್ಟು ನನ್ನ ಒಂದು ಮೆಂಬರ್ಶಿಪ್ ತಗೊಳ್ಳಿ, ಟ್ವೆಂಟಿ ನೈನ್ ರುಪೀಸ್ ಇದೆ. Thank you everyone, love you all.